ಸನ್ ಬರ್ನ್ ಆಗ್ಯದ, ಮುಖದಲ್ಲಿ ಹೋಲ್ಸ್ ಇದಾವ, ಅಂದ್ರೆ ತೆಗ್ಗುಗಳಿದಾವೆ, ಓಪನ್ ಪೋರ್ಸಸ್ ಅದ, ಭಾಳ ಹೆವಿ ಅವ ಇದಾವೆ. ಆಮೇಲೆ ನಮ್ಮ ಸ್ಕಿನ್ನಲ್ಲಿ ಲೂಸ್ ಆಗಿದೆ, ನಮ್ಮ ಸ್ಕಿನ್ನ ಟೈಟ್ ಇಲ್ಲ, ಮೇಕಪ್ ಮಾಡಿಕೊಂಡ್ರೆ ಚಂದ ಕಾಣಂಗಿಲ್ಲ, ಜಾಸ್ತಿ ಮೊಡವೆಗಳಿದಾವೆ, ಸಣ್ಣ ಸಣ್ಣ ಬಂಪ್ಸ್ ಇದಾವೆ, ಚಿಕ್ಕ ಚಿಕ್ಕ ಗುಳ್ಳೆಗಳಿದಾವೆ. ಈ ಫೇಸ್ ಪ್ಯಾಕನ್ನ ಸೆಲೆಬ್ರಿಟೀಸ್ ಸಹಿತ ಯೂಸ್ ಮಾಡ್ತಾರೆ. ಆ ಒಂದು ಇಂಟರ್ವ್ಯೂ ಒಳಗೆ ಸೆಲೆಬ್ರಿಟೀಸ್ ಹೇಳಿರುವಂಥ ಸೀಕ್ರೆಟ್ ಪ್ಯಾಕನ್ನು ನಿಮ್ಮ ಮುಂದೆ ಇವತ್ತು ನಾನು ಶೇರ್ ಮಾಡ್ಲಿಕ್ಕತ್ತೀನಿ. ಇಷ್ಟೊಂದು ಫ್ಲೇವ್ಲೆಸ್, ಇಷ್ಟೊಂದು ಗ್ಲೋಯಿಂಗ್ ಬ್ರೈಟ್ನಿಂಗ್ ಆಗುತ್ತೆ ರೀ, ನಿಮ್ಮ ಸ್ಕಿನ್ ಕ್ಲಿಯರ್ ಆಗುತ್ತೆ. ಯಾರಿಗೆ ಇಷ್ಟ ಇರೋದಿಲ್ಲ ಹೇಳ್ರಿ? ನಮ್ಮ ಸ್ಕಿನ್ ಕ್ಲಿಯರ್ ಆಗಿರಬೇಕು, ಗ್ಲೋಯಿಂಗ್ ಆಗಿರಬೇಕು, ಬ್ರೈಟ್ನಿಂಗ್ ಆಗಿರಬೇಕು, ಟೈಟ್ನಿಂಗ್ ಆಗಿರಬೇಕು, ನಾವು ಹೀರೋಯಿನ್ ಥರ ಕಾಣಿಸ್ಬೇಕು, ಹೀರೋನಂಗೆ ಕಾಣಿಸ್ಬೇಕು ಅಂತ ಇದನ್ನು ಮೇಲ್ ಫಿಮೇಲ್ ಎಲ್ಲರೂ ಯೂಸ್ ಮಾಡ್ಬೋದು ರೀ. ಇವಾಗ ನಾವು ಮೇಕಪ್ ಏನದು ಪಾರ್ಲರಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಳ್ತೀವಿ ರೀ. ಆಮೇಲೆ ಮೇಕಪ್ ಮಾಡಿಸ್ಕೊಳ್ತೀವಿ ನಾವು ಚಂದ ಕಾಣಿಸ್ಲಿ ಅಂಥೇಳಿ. ಅವ್ರು ಯಾವ್ಯಾವುದೋ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಹಾಕ್ತಾರೆ. ಸೊ ಆ ಒಂದು ಸೈಡ್ ಎಫೆಕ್ಟ್ ಆಗಿರುವಂಥ ಒಂದು ಎಲ್ಲ ಪ್ರಾಬ್ಲಮ್ನ ದೂರ ಮಾಡುತ್ತೆ ರೀ ಈ ಒಂದು ಫೇಸ್ ಪ್ಯಾಕ. ಈ ಒಂದು ಮನೆ ಮದ್ದು ನಿಮ್ಮ ಕಿಚನ್ ಒಳಗೆ ಆರಾಮಾಗಿ ಸಿಗ್ತಾವೆ. ಭಾಳ ಈಸಿ ಅಂದರೆ ಈಸಿ ವೇ ಒಳಗೆ ತೋರಿಸ್ಕೊಡ್ಲಿಕ್ಕತ್ತೀನಿ. ಆಮೇಲೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸು ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ನಿಮ್ಮ ಒಂದು ಕಮೆಂಟ್ಸು ಲೈಕು ನಮಗೊಂದು ಎನರ್ಜಿ ಎನ್ಕರೇಜ್ ಇದ್ದಂಗೆ ರೀ ಮುಂದೆ ಹೋಗಲಿಕ್ಕೆ ಅದು ನಮಗೆ ಭಾಳ ಸಹಾಯ ಮಾಡುತ್ತೆ. ಸೊ ನಡೀರಿ, ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ಫಟಾಫಟ್ ಅಂತ ನೋಡ್ಕೊಂಬಂದನು. ಈ ಸಮ್ಮರಿಗೆ ಹೇಳಿ ಮಾಡ್ಸಂತ ಒಳ್ಳೆ ಮನೆ ಮದ್ದು ಇದೆ. ಇದನ್ನು ನಾ ಹೇಳ್ದೆ ನಿಮಗೆ, ಸೆಲೆಬ್ರಿಟೀಸ್ ಸಹಿತ ಇದನ್ನು ಯೂಸ್ ಮಾಡ್ತಾರಂತ. ಸೊ ನಡೀರಿ, ಇವತ್ತು ಆ ಒಂದು ಸೀಕ್ರೆಟ್ನ ನಿಮಗೆ ಹಂಚ್ಕೊಳ್ಳಿಕತ್ತೀನಿ. ನಾನು ಇಲ್ಲೊಂದು ಬೌಲ್ ತೊಗೊಂಡೀನಿ. ಬೌಲ್ಗೆ ನಾನಿಲ್ಲಿ ಕಡಲೆ ಹಿಟ್ಟು ಹಾಕ್ಕೊಂಡೀನಿ. ಕಡಲೆ ಹಿಟ್ಟು ಎಲ್ಲರ ಮನೆಯೊಳಗೆ ಕಾಮನಾಗಿ ಸಿಗ್ತದೆ. ಆಮೇಲೆ ಹಾಲಿನ ಮೇಲಿನ ಕೆನೆ, ಹಾಲಿಲ್ಲದೆ ಮನೆಯೊಳಗೆ ಇರೋದೇ ಇಲ್ಲ. ಚಹಾ ಅಂತೂ ಎಲ್ರಿಗೂ ಬೇಕೇ ಬೇಕು ರೀ. ಅಡಿಕ್ಟ್ ಆಗಿಬಿಟ್ಟಿರ್ತಾರೆ ನಮ್ಮ ಇಂಡಿಯನ್ಸ್ ಎಲ್ಲ ಅದಕ್ಕೆ ಚಹಾಕ್ಕೆ. ತೋ ಹಾಲಿನ ಮೇಲಿನ ಕೆನೆನೂ ಆರಾಮಾಗಿ ಸಿಗುತ್ತೆ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಅರಿಶಿನ ತೊಗೊಂಡೀನಿ. ನಾವು ಕಿಚನ್ ಒಳಗೆ ಅರಿಶಿನ ಇರುತ್ತಲ್ಲ ರೀ, ಅದನ್ನೇ ತೊಗೊಳ್ರಿ. ಹಾಲಿನ ಮೇಲಿನ ಕೆನೆ, ಈ ಕೆನೆ ನಮ್ಮ ಮುಖಕ್ಕೆ, ನಮ್ಮ ಫೇಸ್ಗೆ, ನಮ್ಮ ಸ್ಕಿನ್ನಿಗೆ ಯಾವ ಥರ ಹೆಲ್ಪ್ ಮಾಡುತ್ತಂದ್ರೆ, ನಮ್ಮ ಡೆಡ್ ಸೆಲ್ಸ್ ಇರ್ತೈತಲ್ಲ ರೀ, ಅದನ್ನು ತೆಗಿಲಿಕ್ಕೆ, ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿಡುತ್ತೆ. ನಮ್ಮ ಸ್ಕಿನ್ನಲ್ಲಿ ಈ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಆಗಿರುತ್ತಲ್ಲ ರೀ, ಅದನ್ನು ರಿಮೂವ್ ಮಾಡುತ್ತೆ ನೀವು ಇದನ್ನ ಯೂಸ್ ಮಾಡಿದ್ರಪ್ಪ ಅಂತಂತಂದ್ರೆ. ಆಮೇಲೆ ಗ್ಲೋಯಿಂಗ್ ಆಗುತ್ತೆ. ಆಮೇಲೆ ಈ ಕ್ಲೆನ್ಸಿಂಗ್ ಕೆಲಸ ಮಾಡುತ್ತೆ ರೀ ಈ ಒಂದು ಕಡಲೆ ಹಿಟ್ಟು. ಹಳದಿ ಕೂಡ ಅಷ್ಟೇ, ಅಂದ್ರೆ ಹಳದಿ ಅಂದ್ರೆ ಅರಿಶಿನ ರೀ, ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡಲಿಕ್ಕೆ ಅದು ಒಂದು ಒಳ್ಳೆ ಮಹತ್ವವಾದಂಥ ಪಾತ್ರ ವಹಿಸಿದ್ರಿ. ಇವಿಷ್ಟು ಕಾಂಬಿನೇಷನ್ ಏನು ಅದಾವಲ್ಲ ರೀ, ಇಷ್ಟೊಂದು ಸೂಪರಾಗಿದೆ ನಮ್ಮ ಸ್ಕಿನ್ನಿಗೆ. ನಾನಿಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ರೋಸ್ ವಾಟರ್ನ ಆ್ಯಡ್ ಮಾಡ್ಕೊಳಿಕತ್ತೀನಿ. ರೋಸ್ ವಾಟರ್ ಹಾಕಿದ ಮೇಲೆ ನಿಮ್ಮ ಸ್ಕಿನ್ ಇಷ್ಟೊಂದು ಫ್ರೆಶ್ನೆಸ್ ಫೀಲ್ ಕೊಡುತ್ತೆ ಅದು ಈ ಬೇಸಿಗೆ ಒಳಗೆ. ಅದ್ರ ಒಂದು ಫ್ರೇಗ್ರೆನ್ಸ್ ಇಷ್ಟೊಂದು ಫ್ರೆಶ್ ಅನ್ಸುತ್ತೆ ರೀ. ನೀವು ಯಾವ ಪರ್ಫ್ಯೂಮ್ ಹಾಕೊಳ್ಳೋದು ಬೇಡ, ಅಷ್ಟೊಂದು ಘಮ್ ಅಂತ ಸ್ಮೆಲ್ ಬರ್ಲಿಕತ್ತದ. ನನಗಂತೂ ತಿನ್ಬೇಕು ಅಂದ್ರೆ ಈ ಒಂದು ಗುಲ್ಕಂದ್ ಅಂತಾರೆ ನೋಡ್ರಿ, ಆ ಥರ ಸ್ಮೆಲ್ ಬರುತ್ತೆ ಘಮ್ ಅಂಥೇಳಿ. ಸೊ ನಿಮ್ಮ ಹತ್ರ ಯಾವುದದ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಆಮೇಲೆ ನಮ್ಮ ಮನೆ ಒಳಗೆ ರೋಸ್ ವಾಟರ್ನ ಯಾವ ಥರ ಮಾಡ್ಬೋದು ಅಂತ ಎಲ್ಲ ವಿಡಿಯೋಗಳಿಗೂ ಭಾಳ ಹೇಳೀನಿ ರೀ. ಸೊ ನೀವು ಕೂಡ ವಿಡಿಯೋಸ್ನ ನೋಡಿರಿ, ಯಾರೆಲ್ಲ ನೋಡಿಲ್ಲ ಇನ್ನೂ. ಈ ಮಲಾಯಿ ಮಲಾಯಿ ಅಂತ ಹೇಳ್ತಾರೆ ಹಾಲಿನ ಮೇಲಿನ ಕೆನೆ, ಇದು ನಮಗೆ ಹೈಡ್ರೇಟ್ ಇಡೋ ಕೆಲಸ ಮಾಡುತ್ತೆ. ಆಮೇಲೆ ನಮ್ಮ ಸ್ಕಿನ್ನಲ್ಲಿ ಇರುವಂಥ ಡೆಡ್ ಸೆಲ್ಸ್ನ ತೆಗೆದು ಹಾಕಲಿಕ್ಕೆ, ರಿಮೂವ್ ಮಾಡಲಿಕ್ಕೆ ಕೆಲಸ ಮಾಡುತ್ತೆ, ಬ್ರೈಟ್ನಿಂಗ್ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಹೈಡ್ರೇಟಿಂಗ್ ಮಾಡುತ್ತೆ. ಆಮೇಲೆ ಗ್ಲೋಯಿಂಗ್, ಬ್ರೈಟ್ನಿಂಗ್ ಭಾಳ ಭಾಳ ಹೇಳ್ಬೋದು ರೀ ಇದ್ರ ಬಗ್ಗೆ. ಮತ್ತೆ ಮತ್ತೆ ಅದನ್ನೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮಲಾಯಿ ಬಂದುಬಿಟ್ಟು ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್ ರೀ ನಿಮಗಿದು. ಕ್ಲೆನ್ಸಿಂಗದ ಕೆಲಸ ಮಾಡ್ತಾ ನೀವು ಪಾರ್ಲರಿಗೆ ಹೋಗೋ ಅವಶ್ಯಕತೆಯೇ ಇರೋದಿಲ್ಲ ನೀವು ಇದನ್ನು ಯೂಸ್ ಮಾಡ್ತಾ ಬಂದ್ರಪ್ಪ ಅಂತಂದ್ರೆ. ಯಾಕಂದರೆ ಸೆಲೆಬ್ರಿಟಿ ಸಹಿತ ಇವನ್ನ ಎಲ್ಲರೂ ಯೂಸ್ ಮಾಡ್ಕೊಳ್ತಾರೆ. ಅವರು ಸುಮ್ಮನೆ ತಮ್ಮ ಒಂದು ಪ್ರೊಫೆಷ್ನಲ್ ಅಂತ ಹೇಳ್ತಾರೆ ಅವರು ಆ್ಯಕ್ಟಿಂಗ್. ಸೊ ಅವಾಗ ಅವ್ರು ಮೇಕಪ್ ಮಾಡ್ಕೊಳ್ಳೇಬೇಕಾಗುತ್ತೆ. ಅವರು ಸಹಿತ ಅದನ್ನು ಹಚ್ಕೊಳ್ಳಿಕ್ಕೆ ಇಷ್ಟಪಡೋಂಗಿಲ್ಲ. ಅವ್ರ ಮನೆಯೊಳಗೆಲ್ಲ ಇದ್ದಾಗ ಈ ಥರ ತಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೊಳ್ಳಿಕ್ಕೆ ಈ ಥರ ಪ್ಯಾಕ್ಗಳನ್ನ ಯೂಸ್ ಮಾಡ್ತಾರೆ. ಸೊ ನಾನಿಲ್ಲಿ ಇವತ್ತು ನನ್ನ ಒಂದು ಫೇಸ್ಗೆ ನಿಮಗೆ ಅಪ್ಲೈ ಮಾಡಿ ತೋರಿಸ್ಲಿಕ್ಕತ್ತೆ, ನಿಮಗೆ ಡೌಟೇ ಬೇಡ. ಸೊ ಇದು ಸ್ವಲ್ಪ ಗ್ರೀನ್ ಕಾಣ್ಲಿಕ್ಕತ್ತದ ಹಿಂದೆ ಲೀವ್ಸ್ ಹ್ಯಾಂಗಿಂಗ್ ಇರೋದ್ರಿಂದ. ಏನು ಮತ್ತೆ ಬೇರೆ ಏನು ಅನ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ, ಇದು ಅದೇನೇ. ಸೊ ಇಷ್ಟೊಂದು ಘಮ್ ಅನ್ಲಿಕ್ಕೆ ತಿಂದ್ಬಿಡೋಣ ನಡ್ರಿ, ಒಂದು ಸ್ಪೂನ್ ಅನ್ಸ್ಲಿಕ್ಕತ್ತದ. ಸೊ ತಿನ್ನೋದಲ್ಲ, ನಾವು ಫೇಸ್ಗೆ ಹಚ್ಕೊಳಿಕತ್ತೆ. ಫೇಸ್ನ ಇಷ್ಟೊಂದು ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬರ್ರಿ. ವಾಶ್ ಮಾಡ್ಕೊಂಬಂದು ಈ ಥರ ಇದನ್ನೆಲ್ಲ ಚೆನ್ನಾಗಿ ಹಚ್ಕೊಳ್ರಿ ಕೈಯಿಂದ ಅಥವಾ ಬ್ರಷ್ ಸಹಾಯದಿಂದ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು, ಹಚ್ಕೋಬೋದು. ಎಲ್ಲೆಲ್ಲಿ ನಿಮಗೆ ಸನ್ ಬರ್ನ್ ಆಗಿದೆ, ಎಲ್ಲೆಲ್ಲಿ ಮೊಡವೆಗಳಿದಾವೆ, ಮೊಡವೆ ಅಂದರೆ ಈ ಸಣ್ಣ ಸಣ್ಣ ಬಂಪ್ಸ್ ಎಲ್ಲ ಹೋಗಲಿಕ್ಕೆ ಈ ರೋಸ್ ವಾಟ್ರ್ ಭಾಳ ಬೆಟ್ರ್ ಒಂದು ಇಂಗ್ರೀಡಿಯೆಂಟ್ಸ್ ರೀ. ನಾನು ನಿಮಗೆ ಹಂಗೆ ಹೇಳ್ತಾ ಇರ್ತೀನಿ, ನಡು ನಡುವೆ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಾ ಇರ್ತೀನಿ. ಏನಪ್ಪ ಅಂತಂದರೆ ಇವಾಗ ಬೇಸಿಗೆಗಾಲಕ್ಕೆ ಸಣ್ಣ ಸಣ್ಣ ಬಂಪ್ಸ್ ಜಾಸ್ತಿ ಆಗ್ತಾವೆ ರೀ ಹೀಟಾಗಿ. ಅವರು ಜಸ್ಟ್ ನೀವು ಫೇಸ್ನ ವಾಶ್ ಮಾಡ್ಕೊಂಡು ನೀವು ಜಸ್ಟ್ ರೋಸ್ ವಾಟರ್ನ ಸ್ಪ್ರೇ ಮಾಡಿಕೊಂಡ್ರು ನಡೀತದೆ, ಅಥವಾ ಹತ್ತಿಯಿಂದ ಸಹಾಯದಿಂದ ಅದನ್ನು ಅದ್ದಿ ಮುಖದ ಮೇಲೆ ಹಚ್ಕೊಂಡ್ರು ನಡೀತದೆ. ಎಷ್ಟೊಂದು ಸೂಪರಾಗಿರುತ್ತೆ. ಅದಕ್ಕೂ ಕೂಡ ಈ ರೋಸ್ ವಾಟರ್ ಭಾಳ ಹೆಲ್ಪ್ ಮಾಡುತ್ತೆ ಸಣ್ಣ ಸಣ್ಣ ಬಂಪ್ಸ್ ಎಲ್ಲ ಹೋಗಲಿಕ್ಕೆ. ಇದನ್ನೆಲ್ಲನೂ ಚೆನ್ನಾಗಿ ಹಚ್ಕೊಂಡು ಒಂದು 15 ನಿಮಿಷ ಬಿಟ್ಬಿಡ್ರಿ, ಇದು ಡ್ರೈ ಆಗೋ ತನಕ. ಇಷ್ಟೊಂದು ಕ್ಲಿಯರ್ ಸ್ಕಿನ್ ಕೊಡುತ್ತೆ ಖರೇನ ವಂಡ್ರಾಗ್ತ್ರಿ. ವಾವ್, ಸೂಪರ್ ಆಗಿದೆ ರೀ ಖರೇನ, ಭಾಳ ಅಂದ್ರೆ ಭಾಳ ಸೂಪರ್ ಆಗಿದೆ. ಸೊ ನನ್ನ ಸ್ಕಿನ್ ಇಷ್ಟೊಂದು ಫ್ರೆಶ್ ಅನ್ನಿಸ್ಲಿಕ್ಕತ್ತದ, ಯಾಕಂದ್ರೆ ಇದ್ರೊಳಗೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಅಷ್ಟೊಂದು ಪವರ್ಫುಲ್ ಕೂಡ ಅದ ರೀ. ಇವೆಲ್ಲ ಕಾಂಬಿನೇಷನ್ ಭಾಳ ಒಂದು ಒಳ್ಳೆ ಒಂದು ಎಫೆಕ್ಟಿವ್ ರಿಸಲ್ಟ್ ಕೊಡುತ್ತೆ. ಇದನ್ನೆಲ್ಲ ಹಚ್ಕೊಂಡು ನಾ ಹೇಳ್ದೆ ನಿಮ್ಗೆ ಒಂದು 10 ನಿಮಿಷ ಡ್ರೈ ಆಗೋ ತನಕ ಬಿಡ್ರಿ. ಅದು ಸ್ವಲ್ಪ ಸ್ಟಿಕ್ಕಿನೆಸ್ ಆಗಿರುತ್ತೆ, ಯಾಕಂದ್ರೆ ಕಡಲೆ ಹಾಕಿ ಒಂದು ಹಿಟ್ಟು ಹಾಕಿರಿ. ಒಂದು ವೇಳೆ ನಿಮ್ಮ ಹತ್ರ ಏನ್ರ ಫೇಸ್ ವಾಶ್ ಇಲ್ಲಪ್ಪ ಖಾಲಿ ಆಗ್ಯದ ಅಂದ್ರೆ ನೀವು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ಕೊಂಡು ನಿಮ್ಮ ಫೇಸ್ನ ವಾಶ್ ಮಾಡ್ಕೊಳ್ಬೋದು. ಇದು ಒಂದು ಥರ ಸಣ್ಣ ಟಿಪ್ಸ್ ರೀ. ಈ ಥರ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಾ ಇರ್ತೀನಿ ನಾನು ವಿಡಿಯೋದೊಳಗೆ. ಅದಕ್ಕೆ ನಾನು ನಿಮಗೆ ಸ್ಕಿಪ್ ಸ್ಕಿಪ್ ಮಾಡ್ದಂಗೆ ನೋಡಿರಿ ಅಂತ ಹೇಳ್ತಾ ಇರ್ತೀನಿ. ಇದನ್ನು ಅಪ್ಲಿಕೇಶನ್ ಮಾಡ್ಕೊಂಡು ಚಂದಂಗೆ ಬಿಟ್ಟು ಅದು ಡ್ರೈ ಆದಮೇಲೆ ಇದನ್ನು ಸ್ವಲ್ಪ ಕೈ ಹಸಿ ಮಾಡ್ಕೊಂಡು ಚಂದಂಗೆ ಸರ್ಕಲ್ ಮೋಷನ್ ಒಳಗೆ ಎಲ್ಲೆಲ್ಲಿ ನಿಮಗೆ ಮೊಡವೆ ಇದ್ದಾವೆ, ಸಣ್ಣ ಇಲ್ಲೆಲ್ಲ, ಆಮೇಲೆ ಪಿಗ್ಮೆಂಟೇಷನ್ ಇವೆಲ್ಲ ರಿಮೂವ್ ಆಗುತ್ತೆ ರೀ. ನಿಮ್ಮ ಹೈಪರ್ ಪಿಗ್ಮೆಂಟೇಷನಲ್ಲಿ ಲೈಟನ್ ಹಾಕ್ಕೊಂತ ಬರುತ್ತೆ, ಬ್ರೈಟ್ನಿಂಗ್ ಆಗುತ್ತೆ ನಿಮ್ಮ ಸ್ಕಿನ್ನ. ಇದನ್ನು ವಾರದಲ್ಲಿ 2ರಿಂದ 3 ಸರಿ ನೀವು ಯೂಸ್ ಮಾಡ್ಬೋದು. ಸೊ ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂದ್ಕೊಂಡೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿ ನಮಸ್ಕಾರ, ಜೈ ಹಿಂದ್.